ಇಷ್ಟು ಸಣ್ಣ ಇಂಜಲ್ಲಿ ಎಷ್ಟು ಪವರ್ ಕೊಟ್ಟಿದ್ದಾರೆ ಗುರು. ಇದ್ರ ಪವರ್ ಬಗ್ಗೆ ಹೆಂಗ್ ಅನ್ಸುತ್ತೆ ನಿಮಗೆ?
ಸೂಪರ್ ಆಗಿದೆ ಗಾಡಿ.
ಈ ಟ್ರಾಕ್ಟರ್ ಬಂದ್ಬಿಟ್ಟು 3 cylinder 24 HP water cooled diesel engine. ಇದ್ರ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಂದು 23 ಲೀಟ್ರು. ಇವತ್ತು ನಮ್ಮ ಮುಂದೆ ಇದೆ Kubota NeoStar 4x4 mini tractor. ಇದು ಮೇಡ್ ಇನ್ ಇಂಡಿಯಾ, ಆದರೆ ಡಿಸೈನ್ಡ್ ಇನ್ ಜಪಾನ್.
ಮೇಂಟೆನೆನ್ಸ್ಗೆ ಎಲ್ಲವೂ ಟ್ರ್ಯಾಕ್ಟರ್ಗೆ ಹೋಲ್ಸ್ಕೊಂಡು ಇದು ಬೆಸ್ಟ್ ಇದು.
ಬೆಸ್ಟ್ ಅಂತೀರಾ?
ಬೆಸ್ಟ್ ಗಾಡಿ ಇದು.
ನಿಮ್ಮ ಪ್ರಕಾರ ಇದೇ ಬೆಸ್ಟು?
ಕಾರ್ ಓಡಿಸ್ದಂಗೆ.
ಹಾಂ ಹಾಂ ಹಾಂ
ಜಪಾನ್ ಮಾಡಲ್ಲು. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಜಪಾನ್ ಟೆಕ್ನಾಲಜಿ ಯೂಸ್ ಮಾಡಿರೋದು.
ಜಪಾನ್ ಟೆಕ್ನಾಲಜಿ.
ಇಲ್ಲಿಂದನೇ ಸೈಲೆನ್ಸರಿಗೆ ಕನೆಕ್ಷನ್ ಹೋಗಿರೋದು ಸೀದಾ. ಇದರಲ್ಲಿ ಗೇರ್ ಬಾಕ್ಸ್ ಬಗ್ಗೆ ಮಾತಾಡೋಕೆ ಬಂದರೆ ಈ ಗಾಡೀಲಿ 12 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. 9 ಸ್ಪೀಡು ಫಾರ್ವರ್ಡ್ಗೆ ಮತ್ತು ರಿವರ್ಸ್ಗೆ 3 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ ಈ ಗಾಡೀಲಿ. ಎಲ್ಲ ಗಾಡೀಲೂ ಸೈಲೆನ್ಸರ್ ಮೇಲ್ ಬಂದರೆ ಈ ಗಾಡೀಲಿ ಸೈಲೆನ್ಸರು ಮುಂದೆ ಕೆಳಗಡೆ ಬರುತ್ತೆ ಗುರು. ಇಲ್ಲಿ ಕೂಲೆಂಟ್ ಹಾಕೋದಕ್ಕೆ ಕಂಟೈನರ್ ಕೊಟ್ಟಿದ್ದಾರೆ. ಇದು ಡ್ರೈ ಏರ್ ಕ್ಲೀನರ್ ಬರುತ್ತೆ. ಇದು 3 ಸಿಲಿಂಡರ್ ಗಾಡಿ ಇದು. ರಾತ್ರಿನೂ ನಾನೇನಾದರೂ ಬೇಸಾಯ ಹೊಡಿತೀನಿ ಅಂತಂದರೆ ಇಲ್ಲಿ ಹಿಂದ್ಗಡೆ ನೋಡೋದಕ್ಕೆ ಹೆಡ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ರೋಟಾವೇಟರ್ RPM ಬಂದರು 2600 RPM. ಯಾವ ಗಾಡೀಲಿ ಇಷ್ಟೊಂದು RPMನ ಕೊಡಲ್ಲ, ಈ ಗಾಡೀಲಿ 2600 ಕೊಟ್ಟಿದ್ದಾರೆ. ಈ ರೋಟಾವೇಟರ್ಗೆ ಇದು ಏಳ್ ಮಾಡಿಸ್ದಂಗಿದೆ ಮನೆ ಕೆಲಸಕ್ಕೆ, ಅಡಿಕೆ ತೋಟಕ್ಕೆ. ಮನೆ ಕೆಲಸ ಆರಾಮಾಗಿ ಮಾಡ್ಕೋಬೋದು,
ಗಾಡಿ ಮನೆ ಕೆಲಸ ಮಾಡ್ಕೋಬೋದು. 20 ಎಕರೆ ಜಮೀನಿಗೆ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಗಾಡಿ.
ಮೇಂಟೈನ್ ಮಾಡ್ಬೋದು. 20 ಎಕರೆ ಜಮೀನು ಆರಾಮಾಗಿ ಮೇಂಟೈನ್ ಮಾಡ್ಬೋದು ಹಂಗಾದ್ರೆ.
ಮೇಂಟೈನ್.
ಗಾಡೀಲಿ ಟರ್ನಿಂಗ್ ರೇಡಿಯಸ್ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ. ಇದು 4x4 4x2 converter. ಇದು ಮೇಲ್ಗಡೆ ಇದ್ರೆ 4x4, ಕೆಳಗಡೆ ಇದ್ರೆ 4x2. ಈ ಗಾಡಿ ಪಿಕಪ್ ಸಖತ್ತಾಗೇ ಇದೆ ಗುರು. ನಮ್ ರೈತರುಗಳು ಬೈಕ್ ತಗೊಂತಾರೋ ಕಾರ್ ತಗೊಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಈ ಟ್ರ್ಯಾಕ್ಟರ್ ತಗೋಬೇಕು ಅಂತ ಎಲ್ಲಾ ರೈತರು ಮನ್ಸಲ್ಲೂ ಇದ್ದೇ ಇರುತ್ತೆ ಗುರು, ನಮ್ಮಲ್ಲೂ ಒಂದ್ ಟ್ರ್ಯಾಕ್ಟರ್ ಇರ್ಬೇಕು ಅಂತ. ಮುಂದೆಗಡೆ ಜಾಗನು ಇಲ್ಲಿ ಲೆಗ್ ಸ್ಪೇಸು ಚೆನ್ನಾಗೇ ಇದೆ. ಗೇರು ಸೈಡಲ್ಲಿ ಕೊಟ್ಟಿರೋದ್ರಿಂದ ಮುಂದ್ಗಡೆ ಎಲ್ಲ ಕಾರ್ ಇಟ್ಕೊಳಕ್ಕೆಲ್ಲ ಸ್ಪೇಸ್ ಸಖತ್ತಾಗೇ ಇದೆ. ಆದ್ರೆ ಸೈಡಲ್ಲಿ ಯಾರು ಕುತ್ಕೊಳಕ್ ಆಗಲ್ಲ ಈ ಗಾಡಿಲಿ, ಒಬ್ರು ಮಾತ್ರ ಓಡ್ಸೋಕ್ಕಾಗೋದು, ಸೈಡಲ್ಲಿ ಯಾರು ಕುತ್ಕೊಳಕ್ ಆಗಲ್ಲ. ಇಲ್ಲಿ ಮಿರರ್ ಇರ್ಬೇಕಿತ್ತು, ಆದ್ರೆ ಈ ಗಾಡಿಲಿ ಇಲ್ಲ, ಒಡೆದೋಗಿದೆ. ಇನ್ನ ಇಂಡಿಕೇಟರ್ ಬಗ್ಗೆ ಮಾತಾಡಕ್ ಬಂದ್ರೆ ಇಲ್ಲೇ ಸೈಡಲ್ಲಿ ಕೊಟ್ಟಿದ್ದಾರೆ, ಇಲ್ಲೊಂದು, ಆ ಕಡೆ ಒಂದು. ಇದು ಲೆಗ್ ಥ್ರಾಟಲ್ಲು. ರೈತರು ಅವ್ರ ಮನೆ ಕೆಲ್ಸಕ್ಕೆ ಮಾತ್ರ ಯೂಸ್ ಮಾಡುವಂತವ್ರು ಟ್ರ್ಯಾಕ್ಟರ್ಸ್ ನ ಈ ಗಾಡಿನ ಸಜೆಸ್ಟ್ ಮಾಡ್ಬೋದು. ಯಾಕೆಂದ್ರೆ ಇದು ಪವರ್ ಎಫಿಷಿಯನ್ಸಿ, ಫ್ಯೂಯಲ್ ಎಫಿಷಿಯನ್ಸಿ ಎಲ್ಲದೂ ಸಖತ್ತಾಗಿದೆ ಗುರು. ಪಿಕಪ್ ಇರ್ಬೋದು. ಆದ್ರೆ ಒಂದೇ ಪ್ರಾಬ್ಲಮ್, ಇದ್ರ ಪ್ರೈಸ್ ಬಂದು 6.5 ಲಕ್ಷ ಏನೋ ಆನ್ ರೋಡು. ಬರೀ ಇಂಜನ್ಗೆ 6.5 ಲಕ್ಷ ಬರುತ್ತೆ, 24 HP. ಆದ್ರೂ 27 HP, 28 HP feel ಬರುತ್ತೆ ಗಾಡಿ ಹೊಡಿಬೇಕಾದ್ರೆ. ಇನ್ನ ಪವರ್ ಸ್ಟೇರಿಂಗ್ ಬಗ್ಗೆ ಮಾತಾಡಕ್ ಬಂದ್ರೆ ಪವರ್ ಸ್ಟೇರಿಂಗ್ ಅಂತೂ ಸಖತ್ತಾಗೇ ಇದೆ.
ಈ ಗಾಡಿಲಿ ಲಿಫ್ಟಿಂಗ್ ಲಿವರ್ನ ರೈಟ್ ಸೈಡ್ ಇಲ್ಲಿ ಕೊಟ್ಟಿದ್ದಾರೆ. ಈ ಬಾನೆಟ್ ಬಂದ್ಬಿಟ್ಟು ಮೆಟಲ್ದು, ಆದ್ರೆ ಸೈಡ್ ಇದೆಯಲ್ಲ ಇದು ಫೈಬರ್ದು. ಇದು ಕೂಡ ಫೈಬರ್ ಮುಂದ್ಗಡೆ ನಮಗೆ ಸಿಗುತ್ತೆ. ಇನ್ನ ಇಂಡಿಕೇಟರ್ ಮತ್ತೆ ಲೈಟ್ ಕಂಟ್ರೋಲು ಇದ್ರಲ್ಲಿ ಕೊಟ್ಟಿದ್ದಾರೆ. ಓನರ್ ಹೇಳ್ದಂಗೆ ಈ ಗಾಡಿನ ಕಾರ್ ಹೊಡೆದಂಗೆ ಆಗುತ್ತೆ ಈ ಗಾಡಿ ಹೊಡಿಬೇಕಾದ್ರೆ. ಈ ಗಾಡಿಲಿ ಸಿಟ್ಟಿಂಗ್ ಕಂಫರ್ಟ್ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ. ಗಾಡಿಲಿ ಡ್ಯೂಯಲ್ PTO option ಕೂಡ ಇದೆ. PTO liver ಗಾಡಿ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಇಲ್ಲಿ RPM 540 ಇದೆ, ಇದು 750 ಇದೆ. ಗಾಡಿಲಿ ನ್ಯೂಟ್ಲ್ ಇಲ್ಲ ಅಂದ್ರೆ ಸ್ಟಾರ್ಟೇ ಆಗಲ್ಲ ಇದು ಗಾಡಿದು. ಟರ್ನಿಂಗ್ ರೇಡಿಯಸ್ ಸಖತ್ತಾಗಿ ಕೊಟ್ಟಿದ್ದಾರೆ ಗುರು ಈ ಗಾಡಿಲಿ. ಗುರು, ಈ ಗಾಡಿ ಈಗ ಮೂರನೇ ಗೇರಲ್ಲಿ ಇದೆ. ಈಗ ನಾನು ಥ್ರಾಟಲ್ನು ಕೊಡಲ್ಲ. ಯಾವ ರೇಂಜಿಗೆ ಇದ್ರು ಪಿಕಪ್ ಇದೆ ನೋಡಿ ನೀವೇ. ಇದು ಈಗ ಹೈ ಗೇರಲ್ಲಿ ಇದೆ, ನೋಡೋಣ ಇದ್ರ ಪಿಕಪ್ ಹೆಂಗಿದೆ ಅಂತ. ನೋಡಿ ಗುರು, ಮೂರನೇ ಗೇರಲ್ಲಿ ಇದ್ರು ಇದ್ರ ಪಿಕಪ್ ಯಾವ ತರ ಇದೆ ಅಂದ್ರೆ ಸ್ವಲ್ಪನೂ ಸ್ಟ್ರಕ್ ಆಗ್ದಂಗೆ ಸಲೀಸಾಗಿ ನುಗ್ತು ಗಾಡಿ. ಇದು ಇದ್ರ ಟಾಪ್ ಸ್ಪೀಡ್ ಅಂತ ಹೇಳ್ಬೋದು. ಗಾಡಿಲಿ ಗುರು ಮೀಡಿಯಮು, ಹೈ, ಲೋ ಮೂರ್ ತರದ ಎಕ್ಸ್ಟ್ರಾ ಗೇರ್ ಕೊಟ್ಟಿದ್ದಾರೆ. ಬೇರೆ ಗಾಡಿಲಿ ನಮಗೆ ನೋಡಕ್ ಸಿಗೋದು ಎರಡೇ ಗೇರು, ಹೈ ಮತ್ತೆ ಲೋ. ಇದರಲ್ಲಿ ಮೀಡಿಯಂ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಈ ಗಾಡಿ ತಂದು ಒಂದ್ ವರ್ಷ ಅಷ್ಟೇ ಆಗಿರೋದು. ಇವರು ಬರೀ ಈ ಗಾಡಿನ 219 ಗಂಟೆ ಮಾತ್ರ ಹೊಡೆದಿದ್ದಾರೆ. ಇದರಲ್ಲಿ 3 ಮೀಟರ್ ಬರೋದು, ಒಂದು ಸ್ಪೀಡೋಮೀಟರು, ಒಂದು ಟೆಂಪ್ರೇಚರು, ಒಂದು ಫ್ಯೂಯಲ್ ಅಷ್ಟೇ. ಗಾಡಿಲಿ ಹ್ಯಾಂಡ್ ಬ್ರೇಕ್ ಅಂದ್ರೆ ಪಾರ್ಕಿಂಗ್ ಬ್ರೇಕು ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಹಾರನ್ನು ಇಲ್ಲಿ ಬರುತ್ತೆ. ಇದು ಡೀಸೆಲ್ ಫಿಲ್ಟರು ಇಲ್ಲಿ ಕೊಟ್ಟಿದ್ದಾರೆ ಈ ಗಾಡಿಲಿ. ಈ ಗಾಡಿಗೆ 5 ಇಯರ್ ವಾರಂಟಿನೂ ಕೊಟ್ಟಿದ್ದಾರೆ. ಸೂಪರ್ ವಾರಂಟಿ ಅಂತ ಬೇರೆ ಕೊಟ್ಟಿದ್ದಾರೆ ಗುರು ಈ ಗಾಡಿಲಿ. ಈ ಗಾಡಿಲಿ ನಮಗೆ ಅಡ್ಜಸ್ಟಬಲ್ ಸೀಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದನ್ನ ಲಿಫ್ಟ್ ಮಾಡಿ ಸೀಟ್ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಕುಬೋಟಾ ನಿಯೋಸ್ಟಾರ್. ಇನ್ನ ಬ್ರೇಕಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡಕ್ ಬಂದ್ರೆ ಇದು ಆಲ್ ಇಮರ್ಸ್ಡ್ ಬ್ರೇಕ್ಸು. ಈ ಗಾಡಿನ ಆಫ್ ಮಾಡ್ಬೇಕಂದ್ರೆ ಇದಕ್ಕೆ ಪುಲ್ ಮಾಡೋದಕ್ಕೆ ಲಿವರ್ ಕೊಟ್ಟಿರೋದಿಲ್ಲ, ಯಾಕೆ ಅಂದ್ರೆ ಇದು ಕೀಯಲ್ಲೇ ಆಫ್ ಮಾಡೋದು. ಕಡೆಯಿಂದ ನೋಡೋದಾದ್ರೆ ಈ ತರ ಇರುತ್ತೆ ಲುಕ್ಕು. ಸಖತ್ತು ಸಣ್ಣ ಗಾಡಿ ಗುರು, ಆದ್ರೂ ಪವರ್ ಎಫಿಷಿಯನ್ಸಿ ಮಾತ್ರ ಸಖತ್ತಾಗಿದೆ. ಇಲ್ಲಿ ಟೂಲ್ಸ್ ಇಡಕ್ಕೆ ಬಾಕ್ಸ್ ಕೊಟ್ಟಿದ್ದಾರೆ. ಗಾಡಿಲಿ ಮುಂದೆ ಎರಡು ಹ್ಯಾಲೋಜನ್ ಮೌಂಟೆಡ್ ಹೆಡ್ಲ್ಯಾಂಪ್ನ ಕೊಟ್ಟಿದ್ದಾರೆ. ಮುಂದೆಯಿಂದನೂ ಇದ್ರ ಲುಕ್ಕು ಸಖತ್ತಾಗೇ ಇದೆ. ಈ ಬಂಪರು ಶೋರೂಮ್ ಇಂದಾನೆ ಕೊಟ್ಟಿರೋದು. ಮುಂದ್ಗಡೆ ಇದು ಮೆಶ್ ಗಟ್ಟಿ ಇಲ್ಲ ಅನ್ಸುತ್ತೆ, ಏನೋ ತಗ್ಲಿದ್ ಕೂಡಲೇ ಸ್ವಲ್ಪ ಡ್ಯಾಮೇಜ್ ಕೂಡ ಆಗಿದೆ. ಗಾಡಿ ತಗೊಂಡು ಒಂದ್ ವರ್ಷ ಅಷ್ಟೇ ಆಗಿರೋದು. ಇದು ಹ್ಯಾಂಡ್ ಲಿವರ್ ಥ್ರಾಟಲ್ಲು, ಕೆಳಗಡೆ ಹಿಡಿದ್ರೆ ರೈಸ್ ಆಗುತ್ತೆ, ಮೇಲ್ಗಡೆ ದೂಕಿದ್ರೆ ಕಡಿಮೆ ಆಗುತ್ತೆ. ಗಾಡಿಲಿ ಬಾನಟ್ ಓಪನ್ ಮಾಡೋದು ಇಲ್ಲಿ ಕೆಳಗಡೆ ಒಂದ್ ಕೊಟ್ಟಿದ್ದಾರೆ. ಇದನ್ನ ಈ ಕಡೆ ಪುಲ್ ಮಾಡ್ಬಿಟ್ಟು ಇದನ್ನ ಈ ತರ ಲಿಫ್ಟ್ ಮಾಡಿದ್ರೆ ಅದು ಅಲ್ಲಿ ಆಟೋ ಲಾಕ್ ಆಗುತ್ತೆ. ಅದ್ರಲ್ಲಿ ನೋಡ್ತಿರ್ಬೋದು ಅಲ್ಲಿ. ಇದ್ರ ಲಿಫ್ಟಿಂಗ್ ಕೆಪಾಸಿಟಿ ಬಂದು 750 kg ತನಕ ಲಿಫ್ಟ್ ಮಾಡುತ್ತೆ ಇದು. ಈ ಗಾಡಿನ ಆಫ್ ಮಾಡ್ಬೇಕಂದ್ರೆ ಇದನ್ನ ಪುಲ್ ಮಾಡಕ್ಕೆ ಲಿವರ್ ಇಲ್ಲ, ಇಲ್ಲಿ ಕೀಯಲ್ಲಿ ಆಫ್ ಮಾಡೋದು.
ಮುಂದಿನ ವಿಡಿಯೋದಲ್ಲಿ ಯಾವ ಗಾಡಿ ಬೇಕು ಅಂತ ಕಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ ಎಷ್ಟಾಗುತ್ತಷ್ಟು.